ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನ ಬೆಳಗಿನ ನನ್ನ ಉಪಹಾರ ವೆಜಿಟೆಬಲ್ಸ್ ಇಡ್ಲಿ. ಇಡ್ಲಿ ಹಿಟ್ಟನ್ನು ಏನು ರುಬ್ಬಿರ್ತೀವಲ್ಲ, ಅದಕ್ಕೆ ರಾತ್ರಿ ರುಬ್ಬಿರ್ತೀವಲ್ಲ, ಅದಕ್ಕೆ ಈಗ ಬೆಳಗ್ಗೆ ಪ್ಲೈನ್ ಇಡ್ಲಿ ಮಾಡಾಗಿರುತ್ತೆ. ಮತ್ತು ವೆಜಿಟೇಬಲ್ಸ್ ಇರುತ್ತಲ್ಲ ಮನೇಲೆ, ಏನೇನು ನಾನು ಸಣ್ಣಗೆ ಒಂದು 10 ಬೀನ್ಸ್ ಹೆಚ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಹಿಡಿ ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ, ಒಂದು ಹಿಡಿ ನುಗ್ಗೆ ಸೊಪ್ಪು ಹಾಕಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಬಟ್ಲು ಮೊಸರು ಸೇರಿಸಿದ್ದೀನಿ. ಏಕೆಂದರೆ ಇಡ್ಲಿ ಹಿಟ್ಟು ಹುಳಿನ ಬಂದಿರುತ್ತೆ ರಾತ್ರಿ ರುಬ್ಬಿದ್ದು. ಈ ವೆಜಿಟೇಬಲ್ಸ್ ಎಲ್ಲ ಈಗ ಹಾಕೋದ್ರಿಂದ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಬಟ್ಲು ಗಟ್ಟಿ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಈ ಹಿಟ್ಟನ್ನು ಈ ರೀತಿಯಲ್ಲೇ ಹದ ಮಾಡ್ಕೊಂಡಿದ್ದೀನಿ. ಇದನ್ನು ತಟ್ಟೆ ಇಡ್ಲಿ ಹೊಯ್ಬೋದು, ಬಟ್ಲು ಇಡ್ಲಿ ಹೊಯ್ಬೋದು, ಯಾವ ಥರನಾದರೂ ಮಾಡ್ಬೋದು. ಇದಕ್ಕೆ ನಿಮ್ಗೆ ಬೇಕಾದಂಥ ಚಟ್ನಿ, ಸಾಂಬಾರು. ನಾನು ಇವಾಗ ಈ ಥರ ಸಣ್ಣ ಸಣ್ಣ ಬಟ್ಲು ಇಡ್ಲಿ ಹೊಯ್ಯೋಣ ಅಂತಿದ್ದೀನಿ. ಈ ಬಟ್ಲಿಗೆ ಒಂಚೂರು ಎಣ್ಣೆ, ಕೊಬ್ಬರಿ ಎಣ್ಣೆ ಒಂಚೂರು ಸವರ್ಕೊಂಡು ಹಾಕೋದ್ರಿಂದ ಹಿಡಿಯಲ್ಲ ಅದು. ಈಗ ಹೇಗೆ ಮಾಡೋದು ಇಡ್ಲಿ ಪಾತ್ರೆ, ಕುಕ್ಕರ್ ಸ್ಟ್ಯಾಂಡು, ಒಂದು ಕುಕ್ಕರ್ ಒಳಗೆ ಇಡ್ಲಿ ಸ್ಟ್ಯಾಂಡ್ ಇರೋಂಥದ್ದು ನೀವು ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಒಟ್ಟು ಈ ಒಂದು ಇಡ್ಲಿ ವೆಜಿಟೇಬಲ್ಸ್ ಇಡ್ಲಿ ಹಿಟ್ಟು ಹದ ಮಾಡ್ಕೊಳ್ಳೋದು ಮುಖ್ಯ. ಈ ಒಂದು ಕನ್ಸಿಸ್ಟೆನ್ಸಿ ಒಂದು ಗಟ್ಟಿಲಿರ್ಬೇಕು, ಬರೀ ತೆಳ್ಳಗೆ ಮಾಡಬಾರ್ದು. ಈಗ ಇಡ್ಲಿ ಆದಮೇಲೆ ನಾನು ಮತ್ತೆ ತೋರಿಸ್ತೀನಿ. ಈ ಥರ ಇಡ್ಲಿ ಸ್ಟ್ಯಾಂಡ್ನಲ್ಲೇ ಬೇಯಕ್ಕಿಟ್ಟಿದ್ದೀನಿ. ತಟ್ಟೆ ಇಡ್ಲಿ ಇದು. ಈ ಥರ ವೆಯ್ಟ್ ಹಾಕದೆ ಒಂದು 15 ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ, ವೆಜಿಟೇಬಲ್ ತಟ್ಟೆ ಇಡ್ಲಿ ರೆಡಿ ಆಯಿತು. ಈಗ ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ. ಕಾಯಿ ಚಟ್ನಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಏನು ಬೇಕಾದ್ರೆ ಹಾಕ್ಬೋದು. ಒಂದು 4 ಕಾಳು ಕಡಲೆ ಹಾಕ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇದ್ರ ಜೊತೆ ಸ್ವಲ್ಪ ತುಪ್ಪನೂ ಬೇಕಾದ್ರೆ ಹಾಕ್ಕೊಂಡು ಇದನ್ನು ತಿನ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇಂದಿನ ನನ್ನ ಒಂದು ಅಡುಗೆ ಮನೆಯ ಉಪಹಾರದ ರೆಸಿಪಿ ವೆಜಿಟೇಬಲ್ಸ್ ತಟ್ಟೆ ಇಡ್ಲಿ ಹಾಗೂ ಚಟ್ನಿ.